ಸೋಮಲರ ಶಕುನಿ, ನಿನ್ನ ಅನ್ನದಾತರು ಅರಸು ಮಕ್ಕಳು ಆದ ನಮ್ಮನ್ನು ಅನ್ನಕ್ಕಾಗಿ ಅಂಗೈ ಚಾಚುವಂತೆ ಮಾಡಿದ ದುಷ್ಟ ದುರ್ಯೋಧನ ಮನೆಯಲ್ಲಿ ಮೃಷ್ಟಾನ್ನವನ್ನು ಸುಖದಲ್ಲಿರುವೆಯಾ? ಅಂದು ನಿನ್ನ ಸಹೋದರ ನೀಡಿದ ವಾಗ್ದಾನವೇನಾಯಿತು? ಏನಾಯಿತು ನಿನ್ನ ರೋಷ? ಏನಾಯಿತು ನಿನ್ನ ಛಲ?
ಸದ್ದು! ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅವಮಾನಿಸಿ ಅವಹೇಳನ ಮಾಡುತ್ತಿರುವ ಹದಮ ಮರುಗಳೇ ಸದ್ದು! ಏನೀ ಕುಹಕ ಕಂಠದ ಕರ್ಕಶ ಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ! ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಗಿಸಿದ ಪ್ರವೀಣ, ಮಾಸ್ಟರ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುಷ್ಟ ದುರ್ವಿಧಿ ಅಟ್ಟಹಾಸನೆ ಮೆರೆಯುತ್ತಿರುವ ದುರ್ಯೋಧನೇ ಕೇಳು. ಅಂದು ತನ್ನ 99 ಮಂದಿ ಸಹೋದರನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆ ಕುದಿಯುತ್ತಿರುವುದು. ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದಿಡೀ ಅನ್ನ ಒಂದೊಳಲೆ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರೆಲ್ಲವನ್ನು ನನಗಿಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಹತರಾದರು, ಒಬ್ಬೊಬ್ಬರಾಗಿಯೇ. ಆ ದಾರುಣ ದೃಶ್ಯವು ನನ್ನ ಸ್ಮೃತಿಪದ ಲಕ್ಷಣದಲ್ಲಿ ಉಳಿದು ನಿರಂತರ ಪರಭಕ್ತಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಗಿರುವ ನನ್ನೀ ಶರೀರವನ್ನು ಅಡು ಅಡುವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತನ್ನು ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳಿಂದ ಸಾಧ್ಯ.
ಶಕುನಿ ಮಹಾರಾಜರಿಗೆ ಜಯವಾಗಲಿ.
ದುಷ್ಟ ದುರ್ವಿಧಿ ಅಟ್ಟಾಸನೆ ಮೆರೆಯುತ್ತಿರುವ ದುರ್ಯೋಧನೆ ಕೇಳು. ಅಂದು ನಾನು ಕೂಡ ನಿನ್ನಂತೆಯೇ 99 ಮಂದಿ ಸಹೋದರರನ್ನು, ಸಕಲ ಸಮಸ್ತ ಸಾಮಂತರಾಜರನ್ನು ಓಲೈಸಿಕೊಂಡು ರಾಜ್ಯವನ್ನು ಆಳಬಹುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು, ಗಾಳಿ ಗೋಪುರವಾಯಿತು.
ಹಳಬೇಡಿರಿ,
ಆದರೂ ಚಿಂತಿಲ್ಲ.
ಅಳಬೇಡಿರಿ, ಅಳಬೇಡಿರಿ ಹತಭಾಗ್ಯ ಸಹೋದರರೇ, ಅಳಬೇಡಿರಿ,
ಅಣ್ಣ ಅಣ್ಣ ಅಣ್ಣ
ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ.
ಅಣ್ಣ ಅಣ್ಣ.
ದುರ್ಯೋಧನ 99 ಮಂದಿ ಸಹೋದರ ತಿಂಡ ಮುಂಡಗಳಿಂದ ನರಕದಲ್ಲಿ ನಿಮಗೆ ರೋಧನವನ್ನು ಮಾಡಿಸುವೆನು. ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿನಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ರಕ್ತಿಸು ಬಿಡುವುದಲ್ಲದೆ ನರಕದ ಮಾರ್ಗವನ್ನೇ ಹಿಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ
ಶಕುನಿ
ಅದಲ್ಲವಯ್ಯ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನೀನು ಬಂದೆ.
ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ?
ಚಿಂತೆ ಏಕೆ ಕೌರವೇಶ್ವರ? ಜಯರಥ ಕೃತವರ್ಮಾದಿಗಳು ಇದೀಗ ತಾನೇ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿವಸ ಸಮಾಚಾರವನ್ನು ತಂದನಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡು ತೋಲ್ಬಳಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ಕ್ಷಣ ಮಾತ್ರದಲ್ಲಿ ಅಡಗಿಸಬಲ್ಲನು. ಆದರೆ ಈ ಜಾತಿ ಹಿಂಸೆ, ಸ್ವಯುತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ಅವನ ಮಾತನ್ನು ನಿರಾಕರಿಸಿಬಿಟ್ಟೆನು ಮಾವ, ನಿರಾಕರಿಸಿಬಿಟ್ಟೆನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಆತನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಅಗ್ರಜ, ಆ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ.
ಸೋದರ,
ನಾಳೆ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ.
ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಮಾವ
ಸಾಕು ದುರಾಂಗದಲ್ಲಿ ಸರಸ, ಸಾಕು ದುರಾಂಗದಲ್ಲಿ ಸರಸ, ಸರಸದ ವಿರಸ ಎನೆಗೆ,
ನೋಡಿದೆ ಮಾವ,
ಸರಸದ ವಿರಸ ಎನಗೆ, ಸಾಕು ದುರಾಂಗದಲ್ಲಿ ಸರಸ.
ಮಾನ ಹಾನಿಯ ವಿರಗಿದ ಎನಗೆ,
ಸಹೋದರ
ಮಾನ ಹಾನಿಯ ವಿರಗಿದ ಎನಗೆ, ವಿದುರನ ಮನೆಯಲ್ಲ ಕುಳಿತೇನು, ವಿದುರನ ಮನೆಯಲ್ಲೇ ಕುಳಿತೇನು, ಸಾಕುದ್ರಲ್ಲ ದುರಾಗದ ಸರಸ, ಸಾಕುದು ಸಾಕುದ್ರಲ್ಲ ದುರಾಂಗದಲ್ಲಿ ಸರಸ, ದುರಾಂಗದಲ್ಲಿ ಸರಸ. ಅಗ್ರಜ,
ಸಹೋದರ,
ಆ ದರ್ಪಿನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಸಿರಿಸೊಂದು ಕಾಣುತ್ತಿಲ್ಲ. ಆಗಲೇ ರಾಜ ಪ್ರಸಾದ ದಾಟಿ ಆ ವಿದುರ ಮನೆ ಆಶ್ರಯಿಸುವನು. ಅವನ ಎಷ್ಟು ಅವಹೇಳನ.
<laughs> ಅವ ಹೇಳನವಲ್ಲ ಪ್ರಿಯ ಸಹೋದರ, ಅವ ಹೇಳನವಲ್ಲ. ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತ ಭಕ್ತರು ಆತನಿಗೆ ಮತ್ತಿನ್ಯಾರಿರುವರು? ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೊರಡು ಸಹೋದರ.
ಸತ್ಕಾರ ಅಂತೆ ಸತ್ಕಾರ. ಛೇ,
ನನಗೊಪ್ಪದು
ನನಗೊಪ್ಪದು, ನನಗೊಪ್ಪದು.
ಸಹೋದರ, ಸಹೋದರ. <laughs> ನೋಡಿದೆ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನ. ಮದಗಜಗಳು ಎಷ್ಟೇ ಇದ್ದರೂ ಈ ಒಂದು ಸಿಂಹಕ್ಕೆ ಸಾಟ ಆಗಬಲ್ಲರೆ ಮಾವ. ಆ ಮಾವ ಈಗ ಏನು ಮಾಡೋದು? ಕೃಷ್ಣನ ಸನ್ನತಿಗೆ ಸಂಧಿಸಲಿ ಅಥವಾ ಯುದ್ಧವೇ ಸಿದ್ಧವೆನ್ನಲಿ?
ಕೃಷ್ಣನು ಶಾಂತಿಗಾಗಿಯೇ ಬಂದವನಲ್ಲ.
ಮತ್ತೆ
ಹಾಗಿದ್ದರೆ ಈ ಕುರುಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾರಲಾಗದಂಥ ಅಪಮಾನ, ಭಕ್ತಿ ವೈರಾಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸಬೇಕು ಕೌರವೇಶ್ವರ?
ಮಾವ, ಕೃಷ್ಣನ ಮೇಲೆ ನಿನಗೇಕೆ ಇಷ್ಟೊಂದು ದ್ವೇಷ?
ಕೃಷ್ಣನು ಕ್ಷತ್ರಿಯ ಜಾತಿ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯನ ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಯಾರು ಆತನ ಭಗವಂತನ ಅವತಾರಕ್ಕೆ ರಹಿತವಾಗಿ ಪ್ರಾರ್ಥಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂಥ ಮಿತ್ರರಾಗಿದ್ದರು, ಕಾರಣವಿಲ್ಲದೆ ಅವರನ್ನು ಸಂಹರಿಸಿಬಿಟ್ಟ.
ಪರಮ ಮಿತ್ರರಾಗಿದ್ದರು.
ಕಂಸನನ್ನು ವಧಿಸಿ ಹರಳ ಮರಳ ಮುದುಕನಾದ ಉಗ್ರಸೇನಿಗೆ ನೆಪಮಾತ್ರ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರನನ್ನು ಸ್ವರೂಪ ಪತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆ.
ಹಾಗಿದ್ದರೆ ನನ್ನನ್ನೇಕೆ ದ್ವಾರಕೆಗೆ ಕಳಿಸಿದೆ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡೋದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ?
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ.
ಅದೇನು ಮಾವ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಆಟ ಮಾಡಬಹುದಲ್ಲವೇ?
ಕಿತ್ತ ಬಳಿಕ
ಕೃಷ್ಣನಿಗಿಂತ ಆತನ ವಿಜಯೋನ್ಮತ್ತ ಯಾದವ ಸೈನ್ಯವೇ ನಿನಗೆ ಹೆಚ್ಚಿನ ವಶಕವಾಗಿತ್ತು.
ಹೌದು ಮಾವ.
ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತರಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ, ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಮಾತ್ರ ಸಾಕೆಂದು ನೀನು ಸುಕೂಚವಾಗಿ ಹೇಳಬಹುದಾಗಿತ್ತು.
ಹೌದು ಮಾವ.
ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು ಸುಯೋಧನ. ಪಾಂಡವರು ಹಿಂಸಿಸಬೇಕಾಗುವುದಲ್ಲ.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರ್ಬೋದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಬಡ ಪಾಂಡವರನ್ನು ಹಿಂಸಿಸಬೇಕಾಯ್ತಲ್ಲ ಮಾವ.
ಪಾಂಡವರನ್ನು ಶ್ರೀಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಅವರೆಲ್ಲರೂ ಆತನ ಆಜ್ಞಾರಾಧಕರು. ಒಂದು ವೇಳೆ ನೀನು ಸಂಧಾನಕ್ಕೆ ಸಮ್ಮತಿಸಿ ಆಶಯವನ್ನು ನೀಡಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ.
ನೀಡಿದ್ದೇ ಆದರೆ ಮಾವ.
ಅದಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಾಶವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆ ಅಂಜಲಿದು ನಿನಗೆ ಉಚಿತವಲ್ಲ. ಒಂದು ವೇಳೆ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯ ಕೈ ಹಿಡಿಯಲಿ. ಮೇಲಿಂದ ಮೇಲೆ ಈ ದೈನ್ಯ ಪರಿಮಿತಿ ಏಕೆ ದೇಹಿ ದೇಹಿ ಎಂದು.
<laughs> ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತು ಆ ಪಾಂಡವರಿಗೆ ಒಂದು ಸೂಜಿ ಮನೆ ಊರಷ್ಟು ಫಲವನ್ನು ಕೊಡುವುದಿಲ್ಲ, ಕೊಡಲಾಗದು.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಬೇಕು, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಆಗಲೇಬೇಕು. ಅದೇನು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವನು.
ಮಾವ, ನಿನ್ನ ಸಲಹೆ ಹೊರತಾಗಿ ನಾನೇನನ್ನು ಮಾಡೋದಿಲ್ಲ. ನಡೆ ಮಾವ.
ನಡೆ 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 ಕುರುಕೊಣದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಬೋರ್ಗರುವ ಬಿರುಗಾಳಿಗೆ ಸೇಡಿನ ಕಾರ್ಮೋಡು ನೆಪ್ಪಿಸಿ ಆರ್ಭಟಿಸುವ ಕುರುಗು ಸಿಳಿಗಳೇ ತಲೆಯನ್ನು ಬಿರಿಯುವಂತೆ ಮಾಡಿ ನಿನ್ನೀ ಕುರು ಸಾಮ್ರಾಜ್ಯವು, ನಿನ್ನೀ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಒಚ್ಚಿ ಹೋಗಲಿ. ಆನಂದ ಪರಮಾನಂದ, ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ.
ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ, ಕೌರವರಿಗೆ ಅಪಜಯವೋ. ಆನಂದ ಆನಂದ ಶಕುನಿಗೆ ಪರಮಾನಂದ. ಸೇಡಿನ ಸರ್ಪದ ಗಿಡಬಿಟ್ಟಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಹೆಡಬೆಟ್ಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ಆಳಿ ಆಳಿ. ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಬ್ಬಿಸುವೆ, ಕುರಿಗಳ ರಣದೋಳ್ ಬಲಿ ಪಡವೆ. ಕೌರವ ಕುರಿಗಳ ಕೊಬ್ಬಿಸುವೆ, ಕುರಿಗಳ ರಣದೋಳ್ ಬಲಿ ಪಡವೆ. ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ, ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆ, ಆನಂದವನ ಹೊಂದುವೆ, ಆನಂದವನ ಹೊಂದುವೆ. <laughs>